ಸ್ನೇಹಿತರೆ, ನಿಮ್ಗೆಲ್ಲ ಶಾಲೆಗೆ ಸೇರಿದ್ದ ನೆನಪಿದ್ರೆ ದಯವಿಟ್ಟು ಕಾಮೆಂಟ್ನಲ್ಲಿ ಆ ವಿಚಾರವನ್ನು ತಿಳಿಸಿ. ಈ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಮಾಡಿಸುವ ಮುಖಾಂತರ ಮಕ್ಕಳಿಗೆ ಉತ್ತಮ ಶಿಕ್ಷಣ ಜಗತ್ತಿಗೆ ಬರಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಆ ಶಾಲೆ ಯಾವುದು ಎಂಬುದನ್ನ ನಾನು ನಿಮ್ಗೆ ತಿಳಿಸೋದಕ್ಕಿಂತ ಮೊದಲು ನೀವು ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ಫಾಲೋ ಮಾಡಿ. ಸ್ನೇಹಿತರೆ, ಯಾವ್ದಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಾವು ದೇವ್ರನ್ನ ಪೂಜೆ ಮಾಡಿ ಕಾರ್ಯನ ಪ್ರಾರಂಭ ಮಾಡ್ತೀವಿ. ಅದೇ ರೀತಿ ನಮ್ಮ ಭವಿಷ್ಯದ ದಿಕ್ಕನ್ನು ಬದಲಿಸಕ್ಕೆ ಹೊರಟಿರೋ ಈ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ವಿದ್ಯಾರ್ಜನೆಗಾಗಿ ಆ ಸರಸ್ವತಿಯನ್ನ ಪೂಜೆ ಮಾಡಿ ನಾವುಗಳು ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆಗೆ ಕರ್ಕೊಂಡೋಗೋದು ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಕುಣಿಗಲ್ ಪಟ್ಟಣದ ಜ್ಞಾನಭಾರತಿ ವಿದ್ಯಾಸಂಸ್ಥೆ ಈ ಕೆಲಸಕ್ಕೆ ಮುಂದಾಗಿದೆ.
ನಮ್ಮ ಜೀವನ ಶೈಲಿ, ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗ ಇದು. ಅದರ ಪ್ರಕಾರ ನಾವು ನಮ್ಮ ಮಕ್ಕಳ ಒಂದು ಪ್ರಥಮ ಹೆಜ್ಜೆಯನ್ನು ನಾವು ವಿದ್ಯಾಭ್ಯಾಸದಲ್ಲಿ ಪ್ರಥಮ ಹೆಜ್ಜೆಯನ್ನು ಇಡಿಸ್ತಾ ಇದ್ದೀವಿ. ಇದು ನಿತ್ಯ ನಿರಂತರವಾಗಿ ಅವರ ಜೀವನದ ಉದ್ದಕ್ಕೂ ಕೂಡ ಈ ವಿದ್ಯಾ ಕಲಿಕೆ ಮತ್ತೆ ಅವರಲ್ಲಿರ್ತಕ್ಕಂಥ ಜ್ಞಾನವನ್ನ ಈ ಸಮಾಜಕ್ಕೆ ಪ್ರಸರಿಸ್ತಕ್ಕಂತಹ, ಈ ಸಮಾಜಕ್ಕೆ ಒಂದು ಒಳ್ಳೆತನ ಮಾಡ್ತಕ್ಕಂಥ, ಒಬ್ಬ ಭಾರತ ದೇಶದ ಸತ್ಪ್ರಜೆಯಾಗಿ ಬಾಳ್ತಕ್ಕಂಥ ಶಕ್ತಿ ಅವರು ಕೊಡ್ಲಿ ಅಂತ ಭಗವಂತನನ್ನ ಪ್ರಾರ್ಥಿಸ್ತಾ, ಮುಂಚೆ ಮಣ್ಣಿನ ಮೇಲೆ ಅಕ್ಷರಗಳ ಅಭ್ಯಾಸವನ್ನು ಮಾಡಿಸ್ತಾ ಇದ್ರು ಕೂಲಿ ಮಠಗಳು. ಮಠಗಳಲ್ಲಿ ಸ್ಲೇಟು ಇಲ್ಲದೆ ಇರತಕ್ಕ ಕಾಲದಲ್ಲಿ ಮಣ್ಣಿನಲ್ಲಿ, ಮರಳಿನಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾ ಇದ್ದಂಥ ಗುರು ಗುರುಪೀಠಗಳಲ್ಲಿ ಮರಳಿನ ಮೇಲೆ ಬರೆಸ್ತಾ ಇದ್ರು. ತದನಂತರ ಅಕ್ಕಿನಲ್ಲಿ ಅರಿಶಿಣದ ಕುಂಭದಲ್ಲಿ ಅರಿಶಿಣ ಅಕ್ಕಿ ಅಕ್ಷರಾಭ್ಯಾಸವನ್ನ ಅಕ್ಕಿಯ ಮೇಲೆ ಅರಿಶಿಣ ಕುಂಭದಲ್ಲಿ ಅ ಆ ಇ ಓಂ ಶ್ರೀ ಅಂತಕ್ಕಂಥ ಅಕ್ಷರಗಳನ್ನ ಬರ್ಸಕ್ಕೆ ಶುರು ಮಾಡೋದು. ಇವತ್ತು ಈ ಕಾರ್ಯಕ್ರಮಗಳನ್ನ, ಈ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನ ಪೋಷಕರು, ಉಳ್ಳವರು, ಜ್ಞಾನಿಗಳು ಎರಡೂ ಆಗ್ಬೇಕು ಇದಕ್ಕೆ, ತಿಳಿದವರು ದೇವ ಮಂದಿರಗಳಿಗೆ ಹೋಗಿ ಅದ್ರ ಕಾಯ್ಕೊಂಡಿದ್ದು ಅವ್ರಿಗೆ ಅವ್ರು ಕೇಳಿದಷ್ಟು ಹಣವನ್ನ ಕೊಟ್ಟು ತಮ್ಮ ಮಗುವಿನ ಅಕ್ಷರಾಭ್ಯಾಸ ಮಾಡ್ತಕ್ಕಂತಹ ಈ ಒಂದು ಶಾಸ್ತ್ರೋಕ್ತ ಕಾರ್ಯಕ್ರಮವನ್ನ ಹಮ್ಮಿಕೊಂತಾರೆ. ಇದು ಎಲ್ಲರೂ ಕೂಡ ಸಾಧ್ಯ ಆಗಲ್ಲ ಅಂತಕ್ಕಂಥದ್ದನ್ನ ಮನಗಂಡು ನಾವು ಪ್ರತಿ ವರ್ಷ ನಮ್ಮ ಸಂಸ್ಥೆಗೆ, ನಮ್ಮ ಶಾಲೆಗೆ ಬಂದು ಸೇರ್ತಕ್ಕಂತಹ ಎಲ್ ಕೆ ಜಿ ಮಕ್ಕಳಿಗೆ ನಾವೇ ದೇವರನ್ನ ಎಲ್ಲಿ ಬೇಕಾದ್ರೂ ಪೂಜಿಸಿದ್ರು ದೇವರಲ್ಲಿ ಇರ್ತಾರೆ ಅಂತಕ್ಕಂಥ ನಂಬಿಕೆಯನ್ನು ನಾವು ಬಾಳ್ತಾ ಇದ್ದೀವಿ. ಆ ದೇವರ ಒಂದು ಸಾನ್ನಿಧ್ಯವನ್ನು ಇಲ್ಲೇನೆ ನಾವು ಕಲ್ಪನೆ ಮಾಡಿ ಸೃಷ್ಟಿ ಮಾಡಿಕೊಂಡು ದೇವರ ಪ್ರತಿಷ್ಠಾಪನೆಯನ್ನ ಇಲ್ಲಿ ಮಾಡಿಕೊಂಡು ನಾವು ಈ ದೇವ ಸನ್ನಿಧಿಯಲ್ಲಿ ಎಲ್ಲ ಮಕ್ಕಳಿಗೂ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಆ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನ ನಾವು ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹೌದು, ಇದು ತಾಲೂಕು ಒಕ್ಕಲಿಗ ಸಂಘದ ಅಧ್ಯಕ್ಷ ಬಿ ಬಿ ರಾಮಸ್ವಾಮಿ ಗೌಡರ ಮಾತಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ಮಗುವು ತನ್ನ ತಾಯಿಯ ಕೈಯಿಂದ ಅಕ್ಷರ ಕಲಿತ ಸವಿ ನೆನಪುಗಳನ್ನ ನಾವು ನಿಮಗೆ ಕಟ್ಟಿಕೊಟ್ಟಿದ್ದೇವೆ. ಬಂಧುಗಳೇ, ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ, ಹಾಗೆ ಇನ್ನಷ್ಟು ಜನರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ.
ಶಿಕ್ಷಕ ಒಬ್ಬ ಶಿಲ್ಪಿ ಇದ್ದ ಹಾಗೆ ಪ್ರಜ್ವಲಿಸುವ ದೀಪ ದೀಪ ಮಾತ್ರವೇ ಇನ್ನೊಂದು ದೀಪವನ್ನು ಬೆಳಗಬಲ್ಲದು. ಸುಜ್ಞಾನಿಯಾದ ಶಿಕ್ಷಕರು ಮಾತ್ರವೇ ಮಕ್ಕಳಲ್ಲಿ ಜ್ಞಾನದ ಕಿಡಿಯನ್ನು ಹಚ್ಚಿಸ ಹಚ್ಚಬಲ್ಲರು. ಶಿಕ್ಷಕರು ಮಕ್ಕಳು ಕಲಿಯಲು ಪ್ರೇರಣೆ ಮಾಡಬೇಕು. ನಾನು ಶಿಕ್ಷಕರಿಗೆ ಕೈ ಮುಗಿದು ಕೇಳುತ್ತೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂರ್ವ ಸಿದ್ಧತೆ ಇಲ್ಲದೆ ಗುರುಗಳು ತರಗತಿ ಕೊಠಡಿಗೆ ಬರಬಾರ್ದು. ಮನೆಯಲ್ಲೇ ಇವತ್ತೇನು ಪಾಠ ಮಾಡಬೇಕೋ ಅದಕ್ಕೆಲ್ಲ ನೀವು ನೋಟ್ಸ್ ಆಫ್ ಲೆಸನ್ಸು, ಮಕ್ಕಳಿಗೆ ಏನು ನೋಟ್ಸ್ ಬರ್ಸ್ಬೇಕು ಅದು ಎಲ್ಲಾನು ಬರ್ಕಂಡೇ ಬರ್ಬೇಕಿಲ್ಲಿ.
ನಿಜ ಸ್ನೇಹಿತರೆ, ಶಿಕ್ಷಣ ಎಂಬ ವ್ಯವಸ್ಥೆಯಲ್ಲಿ ಆ ಮಗುವಿನ ಗುರುವಿನ ಸ್ಥಾನವನ್ನು ತುಂಬುವ ವ್ಯಕ್ತಿ ಶುದ್ಧವಾಗಿ ಮತ್ತು ಸಿದ್ಧವಾಗಿ ಬರಬೇಕು. ನಾವು ಕೂಡ ಈ ಪ್ರಯತ್ನಕ್ಕೆ ಸಹಕಾರ ಕೊಡಬೇಕು ಅಂದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.